ಪತ್ರಿಕಾ ಮಾದ್ಯಮಕ್ಕೆ ವಿಶೇಷವಾದ ಸ್ಥಾನ ಇದೆ. ಈ ಸಮಾಜವನ್ನ ತಿದ್ದುವ, ಸಮಾಜದಲ್ಲಿ ಸೌಹಾರ್ದತೆಯನ್ನ ಬೆಳೆಸುವ ಹಾಗೂ ಜನತೆಗೆ ಮಾಹಿತಿಯನ್ನು ನೀಡುವ ಕಾರ್ಯದ ಜತೆಗೆ ಜನರ ನಡುವೆ ಬಾಂಧವ್ಯ ಮೂಡಿಸುವ ಕೆಲಸ ಪತ್ರಿಕೆಗಳದಾಗಿದೆ. ಪತ್ರಕರ್ತರು ಯಾವತ್ತೂ ಪತ್ರಿಕಾ ಧರ್ಮದ ಚೌಕಟ್ಟು ಬಿಟ್ಟು ಹೊರ ಹೋಗಬಾರದು. ಸಮಾಜದಲ್ಲಿನ ಉತ್ತಮ ಕೆಲಸಗಳನ್ನ ಹೆಚ್ಚಾಗಿ ಬಿಂಬಿಸುವ ಕೆಲಸ ನಡೆಯಬೇಕು ಎಂದು ಪುತ್ತೂರು ನಗರಠಾಣಾ ಎಸೈ ಆಂಜನೇಯ ರೆಡ್ಡಿ ಅಭಿಪ್ರಾಯಪಟ್ಟಿದ್ದಾರೆ. ಪುತ್ತೂರು ಪ್ರೆಸ್ ಕ್ಲಬ್ನಲ್ಲಿ ಪತ್ರಕರ್ತರ ವಾಹನಗಳಿಗೆ ಪ್ರೆಸ್‌ಸ್ಟಿಕ್ಕರ್ ವಿತರಣೆ ಮಾಡಿ ಅವರು ಮಾತನಾಡಿದರು. ಪತ್ರಿಕಾ ಮಾಧ್ಯಮ ಹಾಗೂ ಪೊಲೀಸ್ ಇಲಾಖೆಯದು ಸಮಾಜ ಸೇವೆ. ಪ್ರತಿ ಇಲಾಖೆಯಲ್ಲೂ ಅವರದ್ದೇ ಆದ ಧರ್ಮ ಇದೆ. ಇದನ್ನ ಸಮಾಜಕ್ಕೆ ತಿಳಿಸುವ ಕಾರ್ಯ ಮಾಧ್ಯಮಗಳಿಂದ ಆಗಬೇಕಾಗಿದೆ. ಸಮಾಜಕ್ಕೆ ಆದರ್ಶವಾಗಿ ಬದುಕುತ್ತಿರುವ ಮಂದಿಯನ್ನ ಸಮಾಜಕ್ಕೆ ಪರಿಚಯಿಸುವ ಕೆಲಸ ಹೆಚ್ಚಾಗಬೇಕು ಎಂದು ಹೇಳಿದರು.
ಪತ್ರಿಕಾ ಧರ್ಮ ತನ್ನದೇ ಆಗಿರುವಂಥ ಒಂದು ವಿಶೇಷವಾಗಿರುವಂಥ ಒಂದು ಕಾರ್ಯ ಮಾಡ್ತಾ ಇದೆ. ಆಮೇಲೆ ಪತ್ರಿಕಾಕ್ಕೂ ಮತ್ತು ಪೊಲೀಸರಿಗೂ ಒಂದು ಅವಿನಾಭಾವ ಸಂಬಂಧ. ಎಲ್ಲ ಸಂದರ್ಭಗಳಲ್ಲೂ, ಕೆಲವೊಂದು ಸಂದರ್ಭಗಳಲ್ಲಿ ಒಂದು ಸ್ವಲ್ಪ ಮನಸ್ತಾಪಗಳು, ಸ್ವಲ್ಪ ತಿಕ್ಕಾಟಗಳು, ಕಾನೂನಿನ ಸಂಘರ್ಷಗಳು ಪತ್ರಿಕಾ ಮತ್ತು ಪೊಲೀಸರಿಗೆ ಬಂದೇ ಬರ್ತವೆ. ಅದು ಕಾಮನ್. ಅದು ಒಂದು ಮನೆಯಲ್ಲಿ ಗಂಡ ಹೆಂಡತಿ ಇದ್ದಂಗೆ, ಗಂಡ ಹೆಂಡತಿ ಅನ್ಯೋನ್ಯವಾಗಿ ಇರಲೇಬೇಕು. ಆದರೆ ಆ ಮಧ್ಯ ಮಧ್ಯದಲ್ಲಿ ಸಂಸಾರಕ್ಕೆ ಸಂಬಂಧಪಟ್ಟಂತೆ ಅನೇಕ ರೀತಿಯಾಗಿರುವಂಥ ಸಂಘರ್ಷಗಳು ಬಂದೇ ಬರುತ್ತೆ. ಸಂಘರ್ಷಗಳು ಬಂದಾಗಲೂ ಸಹ ಆರಾಮಾಗಿ ಅವ್ರಿಗೆ ಊಟ ಬಡಿಸಲೇಬೇಕು ಹೆಂಡತಿ, ಅಥವಾ ಗಂಡ ಆದವನು ಹೆಂಡತಿಗೆ ಸಹಕರಿಸಲೇಬೇಕು. ಹಾಗೆ ನಾವು ಒಬ್ರಿಗೊಬ್ರು ಸಹಕಾರ ಮಾಡ್ಕೊಳ್ತಾ ತುಂಬ ಚೆನ್ನಾಗಿ ನಮ್ಮ ದೇಶವನ್ನು ಇಡೀ ಒಂದು ಪ್ರಪಂಚದ ಒಂದು ಉನ್ನತವಾದ ದೇಶ, ಒಂದು ಆದರ್ಶಗಳನ್ನು ಹೊಂದಿರುವಂಥ ಒಂದು ದೇಶವನ್ನಾಗಿ ನಾವು ತಗೊಂಡು ಬರ್ತಾ ಇದ್ದೀವಿ. ಎಲ್ಲೋ ಒಂದು ಕಡೆ ಇವತ್ತು ಸಮಾಜದಲ್ಲಾಗಿರುವಂಥ ತುಂಬ ಒಳ್ಳೆಯ ಕೆಲಸಗಳನ್ನು ಸಹ ನಾವು ಬಿಂಬಿಸುವಂಥ ಕೆಲಸವನ್ನು ಜಾಸ್ತಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಫಾರ್ ಎಕ್ಸಾಂಪಲ್, ನಮ್ಮದೇ ದಕ್ಷಿಣ ಕನ್ನಡದಲ್ಲಿರುವಂಥ ಅಕ್ಷರಸಂತ ಹರಕಾಲ ಹಾಜಪ್ಪ ಇರ್ಬೋದು, ಅಥವಾ ಭಾರತ ದೇಶದಲ್ಲಿ ಅತ್ಯಂತ ಕೀರ್ತಿಯನ್ನು ಪಡೆದಿರುವಂಥ ಸಾಲಮರದ ತಿಮ್ಮಕ್ಕಾಗಿರ್ಬೋದು, ಅಥವಾ ಸಮಾಜದ ಯಾವುದೋ ಒಂದು ಸಣ್ಣ ರೀತಿಯಲ್ಲಿ ಕೆಲಸ ಒಂದು ಯಾರಿಗೂ ಗೊತ್ತಿಲ್ಲದಿರ ಕೆನೆ ಪದರಿಯಲ್ಲಿ ಕೆಲಸ ಮಾಡಿರುವಂಥ ಎಷ್ಟೋ ಜನ ಮಹಾನುಭಾವರಿದ್ದಾರೆ. ಅವರ ಬಗ್ಗೆ ಒಂದು ದಿನದಲ್ಲಿ ಒಂದು ಸಲ ಆದರೂ ಎಲ್ಲ ಜನರಿಗೆ ಮನ ಮುಟ್ಟುವಂತೆ ತಿಳಿಸುವಂಥ ಒಂದು ಕಾರ್ಯ ಮಾಡೋದಾಗಿರ್ಬೋದು, ಅಥವಾ ಒಬ್ಬ ವಿದ್ಯಾರ್ಥಿ ತನ್ನ ಶೈಕ್ಷಣಿಕ ಸ್ಥಾನದಲ್ಲಿ ಒಂದು ಉನ್ನತ ಸ್ಥಾನಮಾನ ಅಥವಾ ತನ್ನದೇ ಆಗಿರುವಂಥ ಒಂದು ಆದರ್ಶಗಳನ್ನು ಇಟ್ಕೊಂಡು ಅವನು ಚೆನ್ನಾಗಿ ಓದಿದಾಗ ಅವ್ರ ಬಗ್ಗೆ ಒಂದು ವಿಶೇಷವಾಗಿರುವಂಥ ಒಂದು ಕಾಳಜಿಯನ್ನು ವಹಿಸುವಂಥದ್ದು, ಇದನ್ನೆಲ್ಲ ಮಾಡ್ತಾ ಇದ್ದಾರೆ.